ಯಾಕಂದರೆ ಬಹಳಷ್ಟು ಜನ ತಮ್ಮ ಕೇಸ್.
ನೋಡಿ, ಒಂದು ಈ ಕೇಸ್ ಹಿಂಪಡೆಯೋ ವಿಚಾರದಲ್ಲಿ ಯಾರಾದರೂ ರೆಪ್ರೆಸೆಂಟೇಷನ್ ಕೊಟ್ಟರೆ, ಕೇಸ್ ತಗೊಳ್ಳಿ ವಾಪಸ್ಸು, ಇವರೆಲ್ಲ ಇನ್ನೋಸೆಂಟ್ಸ್ ಇದ್ದಾರೆ ಅಂತ ಯಾರೋ ರೆಪ್ರೆಸೆಂಟ್ ಕೊಡ್ತಾರೆ, ನೀವೇ ಕೊಡ್ತೀರಾ. ನಾವು ಅದನ್ನು ತಗೊಂಡ ತಕ್ಷಣ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಅದನ್ನು ಪರ್ಟಿಕ್ಯುಲರ್ ಕೇಸ್ ಏನು ಎಲ್ಲಿ ರಿಜಿಸ್ಟರ್ ಆಗಿತ್ತು, ಯಾರು ರಿಜಿಸ್ಟರ್ ಮಾಡಿದರು, ಕಂಪ್ಲೇನೆಂಟ್ ಯಾರು, ಅಕ್ಯೂಸ್ಡ್ ಯಾರು, ಇದೆಲ್ಲ ಪರಿಶೀಲನೆ ಮಾಡಿ ಅದನ್ನು ಕ್ಯಾಬಿನೆಟ್ಟಿಗೆ ಒಂದು ಸಬ್ ಕಮಿಟಿ ಅಂತ ಮಾಡ್ತಾರೆ. ಆ ಸಬ್ ಕಮಿಟಿ ಮುಂದೆ ಇಡ್ತಾರೆ, ನೋಡಿ ಇಂಥದ್ದೊಂದು ಕೇಸ್ ಇದೆ, ಇಂಥವ್ರು ರೆಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ, ಇದನ್ನು ವಾಪಸ್ ತಗೊಳ್ಳಿ ಅಂತ ಕೊಟ್ಟಿದ್ದಾರೆ, ಇದನ್ನು ತಗೋಬೋದಾ ಮಾಡ ಆಗಬಾರ್ದಾ ಅಂತ ಹೇಳಿ ಅದನ್ನು ಡಿಪಾರ್ಟ್ಮೆಂಟ್ನವರು ಪರಿಶೀಲನೆ ಮಾಡಿ ಒಂದು ರೆಕಮೆಂಡೇಷನ್ ಮಾಡಿರ್ತಾರೆ. ತಗೋಬಕ್ಕೆ ಬರೋದಿಲ್ಲ, ವಾಪಸ್ ತಗೋಬಾರ್ದು ಅಂತ ಬರೀತಾರೆ, ಡಿ ಜಿ ಅವರು ಬರೀತಾರೆ. ಆಗ ಅದನ್ನು ಮುಂದೆ ಇಡ್ತಾರೆ ಕಮಿಟಿ ಮುಂದೆ. ಕಮಿಟಿ ಅದನ್ನು ಪರಿಗಣಿಸುತ್ತೆ, ಹೌದು ಅವರು ವಾಪಸ್ ತಗೋಬೇಡಿ ಅಂತ ಬರೆದಿದ್ದಾರೆ, ಅದರಿಂದ ಅವ್ರು ತಗೊಳ್ಳೋದಿಲ್ಲ ಅಂತ. ಕೆಲವು ಸಂದರ್ಭದಲ್ಲಿ ಡಿ ಜಿ ರೆಕಮೆಂಡೇಷನ್ನ ಓವರ್ಲುಕ್ ಮಾಡುತ್ತೆ ಕಮಿಟಿ. ಕಮಿಟಿಲಿ ಒಬ್ಬರೇ ಇಬ್ಬರೇ ಇರೋದಿಲ್ಲ, ಎಲ್ಲ ಇಲಾಖೆಯವರು ಇರ್ತಾರೆ. ಅವರು ಓವರ್ಲುಕ್ ರೂಲ್ ಮಾಡಿ ಅದನ್ನು, ಇಲ್ಲ ಇದು ಅವ್ರು ಹೇಳೋದು ಸರಿ ಇಲ್ಲ, ಡಿ ಜಿ ಅವ್ರು ಹೇಳೋದು ಸರಿ ಇಲ್ಲ, ಇದು ಭಾಳ ಇನ್ನೋಸೆಂಟ್ಸ್ ಇದ್ದಾರೆ ಇದರಲ್ಲಿ, ಅದರಿಂದ ವಾಪಸ್ ತೊಗೋಬೋದು ಅಂತ ಅವರು ತೀರ್ಮಾನ ಮಾಡಿಬಿಡ್ತಾರೆ. ಅದು ಅಲ್ಲಿಗೆ ಮುಗಿಯೋದಿಲ್ಲ. ಅದನ್ನು ತೊಗೊಂಡೋಗಿ ಕ್ಯಾಬಿನೆಟ್ ಮುಂದೆ ಇಡ್ತಾರೆ. Cabinet in its wisdom decision ತೊಗೊಳುತ್ತೆ, ಹೌದ್ರಿ ಈ ಸಬ್ ಕಮಿಟಿ ಸರಿಯಾಗಿ ನೋಡಿಲ್ಲಪ್ಪ, ಇದನ್ನು ವಾಪಸ್ ತೊಗೊಳ್ಳಿ ಅಂತಾರೆ. ಇಲ್ಲ ಹೌದು ಹೌದು ಅವ್ರು ಹೇಳಿರೋದು ಕರೆಕ್ಟ್ ಇದೆ, ತೊಗೊಳ್ಳಿ ಅಂತ ವಾಪಸ್ ತೆಗೀರಿ, ತೀರ್ಮಾನ ಆಗುತ್ತೆ. ಸರ್ಕಾರ ಆದೇಶ ಮಾಡುತ್ತೆ. ಸರ್ಕಾರ ಆದೇಶ ಮಾಡಿದ ಮೇಲೆ ಅಲ್ಲಿಗೂ ಮುಗಿಯೋಲ್ಲ, ಅದು ಕೋರ್ಟಿಗೆ ಹೋಗ್ತದೆ. ವಿತ್ the documents ಯಾವ ಕಾರಣಕ್ಕಾಗಿ ನಾವು ಇದನ್ನು ವಾಪಸ್ ತೆಗಿತಿದ್ದೀವಿ, ತೆಗಿತಾ ಇದ್ದೀವಿ ಅಂತೇಳಿ ಕೋರ್ಟ್ ಮುಂದೆ ಇಡ್ತೀವಿ. ಕೋರ್ಟ್ ಅಕ್ಸೆಪ್ಟ್ ಮಾಡ್ಬೋದು, ಬಿಡ್ಬೋದು. ಆಗ ಒಂದು ವೇಳೆ ಅಲ್ಲಿ ಕೂಡ ರಿಜೆಕ್ಟ್ ಆಯಿತು ಅಂದ್ಕೊಳ್ಳಿ, ತಗೋಬಾರ್ದು ಅಂತ ಆಯಿತು ಅಂದರೆ ಅವಾಗ ತಗೊಳಕ್ಕಾಗಲ್ಲ. ಕೋರ್ಟ್ ಆದೇಶ ಮಾಡಿದ್ಮೇಲೆ ಮುಗಿದೋಯ್ತು ಅಲ್ಲಿ. ಅಲ್ಲಿಯವರೆಗೆ ಇದು ಪ್ರೊಸೀಜರ್. ಅದರಿಂದ ಯಾವುದೋ ಒಂದು ಕೇಸು ಕೊಟ್ಟರು ಯಾರೋ ಕೊಟ್ಟರು ಅಂತಂತ ನಾಳೆ ಬೆಳಗ್ಗೆ ನಾನು ಇಷ್ಟ ಬಂದಿದ್ದ ನಾಯ ನನಗೆ ಬೇಕಾದ ನಾವು ವಾಪಸ್ ತೆಗೆದು ಬಿಡೋಣ ಅಂತ ಮಾಡೋಕ್ಕೆ ಬರಲ್ಲ.
ಸರ್, ಏನಾಗಿದೆ?